ಗಲ್ಲಿ ಕ್ರಿಕೆಟ್ ಜಿ ಪಿ ಎಲ್ ಎಂಬ ಹೆಸರಿನೊಂದಿಗೆ ನಾವು ಗಲ್ಲಿ ಕ್ರೀಡೆಯನ್ನು ನಡೆಸ್ತಾ ಇದ್ದೇವೆ. ಇದು ನಮ್ಮ ಕಂದಕ ಪ್ರದೇಶದ ಒಂದು ಫೆಸ್ಟಿವಲ್ ಅಂತ ನಾವು ಹೇಳ್ಬೋದು, ಒಂದು ಹಬ್ಬ ಅಂತ ಹೇಳ್ಬೋದು. ಈ ಕ್ರೀಡೆಯ ಉದ್ದೇಶ ಅಂದ್ರೆ ನಾವು ಆಡಿದಂತಹ ನಮ್ಮ ಯೌವನದ ನೆನಪಿಸ್ತಾ ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಒಂದು ಮಾದರಿಯಾಗಿ ತೋರಿಸ್ತಾ ಇದ್ದೇವೆ. ಅದೇ ಈ ರಸ್ತೆಯಲ್ಲಿ ತಾವು ನೋಡಿರ್ಬೋದು, ಜಿ ಪಿ ಎಲ್ ಹೆಸರಲ್ಲಿ ನಾವೊಂದು ಗಲ್ಲಿ ಕ್ರೀಡೆ ನಡೆಸ್ತಾ ಇದ್ದೇವೆ. ಈ ಕ್ರೀಡೆ ನಡೆಸುವ ನಮ್ಮ ಮೂಲ ಉದ್ದೇಶ ಅಂದ್ರೆ ಪ್ರೀತಿ, ವಿಶ್ವಾಸ, ಸಹೋದರತೆಯೊಂದಿಗೆ ನಾವೆಲ್ಲ ಮಾನವೀಯತೆಯಲ್ಲಿ ಬದುಕಬೇಕು, ಕ್ರೀಡೆಯೊಂದಿಗೆ ಸೌಹಾರ್ದ ಬೆಳೆಯಬೇಕು ನಮ್ಮ ಮೂಲ ಉದ್ದೇಶ ಆಗಿದೆ. ಅದಕ್ಕೆ ನಾವು ಇವತ್ತು ನಮ್ಮ ದಿವಂಗತ ಸರೋಜಿನಿ ಪುಂಡಲಿಕೆ ಕರ್ಕೇರ ಬೆಂಗೆರೆ ಅವರ ಸ್ಮರಣಾರ್ಥವಾಗಿ ಅವರ ಹೆಸರನ್ನು ನಾವು ಈ ಪಂದ್ಯಾಟ ನಾಲ್ಕನೇ ಸೀಸನ್ ಕೂಡ ನಡೆಸ್ತಾ ಇದ್ದೇವೆ. ಈ ಪುಂಡಲಿಕೆ ಕರ್ಕೇರ ಎಂಬ ವ್ಯಕ್ತಿಯೇ ನಮ್ಮ ಈ ಪ್ರದೇಶಕ್ಕೆ ಬೆಂಗೆರೆಯವರಾದರೂ ಕೂಡ ಇವರು ನಮ್ಮ ಸಮಾಜಕ್ಕೆ ಇಲ್ಲಿ ಒಬ್ಬರು ಮಾದರಿ. ನಾನು ನನ್ನ ವೈಯಕ್ತಿಕ ಹೇಳುವುದಾದರೂ ಕೂಡ ಸಾಮಾಜಿಕ, ಧಾರ್ಮಿಕ, ರಾಜ್ಯದಲ್ಲಿ ಯಾವುದೇ ಇದ್ದರೂ ಕೂಡ ಅವರು ಕೂಡ ನನ್ನ ಮಾರ್ಗದರ್ಶಕರು, ಹಿರಿಯ ಸಹೋದರತೆಯ ಸೌಹಾರ್ದ ಮುತ್ಸದ್ದಿಯಿಂದ ಕೂಡ ಅವರ ಹೆಸರನ್ನು ಹೇಳ್ಬೋದು. ಅವರ ಹೆಸರು ನಾವು ಮಾಡಿಸುವ ಉದ್ದೇಶ ಏನಂದ್ರೆ ಅವರು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಮಗೊಬ್ಬರು ಮಾರ್ಗದರ್ಶಕರಾಗಿದ್ದರು. ಅವರ ಹೆಸರು ಸದಾ ಇಲ್ಲಿ ನೆನಪಿಸ್ತಾ ನಾವು ಈ ಕ್ರೀಡೆ ನಡೆಸ್ತಾ ಇದ್ದೇವೆ. ಇದೇ ನಮ್ಮ ಜಿ ಪಿ ಎಲ್ ಅಲ್ಲಿ ದಿವಂಗತ ಸರೋಜಿನಿ ಪುಂಡಲಿ ಕರ್ಕೇರ ಅವರ ಹೆಸರು ಬರಲಿಕ್ಕೆ ಕಾರಣವಾಗಿರುತ್ತದೆ. ಗಲ್ಲಿ ಹೇಳಿದ್ರೆ ನಾವೊಂದು ಆಡಿದ ಒಂದು ನಮ್ಮ ಈ ಪ್ರದೇಶದಲ್ಲಿ ಇರುವ ಒಂದು ಹೆಸರೇ ನಮ್ಮದು ಗಲ್ಲಿಂದಲೇ. ಕಂದಕ ಪ್ರದೇಶದ ಬದ್ರಿಯ ರಸ್ತೆ ನಾವು ಗಲ್ಲಿಗಳಲ್ಲಿದ್ದೇವೆ. ಅದಕ್ಕೆ ಗಲ್ಲಿ ಪ್ರೀಮಿಯರ್ ಲೀಗ್, ಗಲ್ಲಿ ಜಿ ಪಿ ಎಲ್ ಅಂತ ಹೇಳುವಾಗ ಗಲ್ಲಿ ಪ್ರೀಮಿಯರ್ ಲೀಗ್, ಅದನ್ನು ನಾವು ಜಿ ಪಿ ಎಲ್ ಮುಖಾಂತರ ಗಲ್ಲಿ ಪ್ರೀಮಿಯರ್ ಲೀಗ್ ಅಂತ ಹೇಳಿ ಹೆಸರುನೊಂದಿಗೆ ನಾವು ಇಲ್ಲಿ ಗಲ್ಲಿ ಕ್ರಿಕೆಟ್ ಆಗಿ ಆಟ ಆಡಿಸ್ತಿದ್ದೇವೆ. ಗಲ್ಲಿಯಲ್ಲಿ ತಾವು ನೋಡಿರ್ಬೋದು, ನಾವೊಂದು ವಿಶಾಲವಾದ ಮೈದಾನದಲ್ಲಿ ಆಡೋದಲ್ಲ, ಒಂದು ರಸ್ತೆ ಬದಿಯಲ್ಲಿ ನಮಗೆ ಬಿಲ್ಡಿಂಗ್ ಹೋದರೆ ಅದು ಸಿಕ್ಸ್, ಪಕ್ಕದ ಬಿಲ್ಡಿಂಗ್ ಹೋದರೆ ಒನ್, ಈ ತರ ಕೊಲೆ ಸ್ಕೋರ್ ಮಾಡಿ ನಮ್ಮ ಹಳೆಯ ಒಂದು ನೆನಪಿಸುತ್ತಾ ನಾವೊಂದು ಗಲ್ಲಿಯಾಗಿ ನಮ್ಮ ಕ್ರೀಡಾ ಜೀವನದಲ್ಲಿ ನಾವು ಒನ್ ಪಿಚ್ ಆಟ ಯಾವ ತರ ಆಟ ಇರ್ತಿದ್ದೋ ಅದೇ ತರದ ಗಲ್ಲಿ ಕ್ರೀಡೆಗೆ ನಾವು ಆಟ ಆಡ್ತಿದ್ದೇವೆ. ಇದರಲ್ಲಿ ಕ್ಲಬ್ಗಳ ತಂಡಗಳಾಗಿ ಏಳು ತಂಡಗಳು, ಹಿರಿಯ ಲೆಜೆಂಡ್ಗಳಾಗಿ ನಾಲ್ಕು ತಂಡಗಳು, ಮತ್ತೆ ಮುಂದಿನ ಭವಿಷ್ಯದ ಪ್ರತಿಭಾವಂತ ಮಕ್ಕಳಾಗಿ ಒಂದು ನಾಲ್ಕು ತಂಡಗಳು, ಒಟ್ಟಿಗೆ ಹದಿನೈದು ತಂಡಗಳು ನಮ್ಮೊಟ್ಟಿಗೆ ಭಾಗವಹಿಸ್ತಿದ್ದಾವೆ. ಇದರಲ್ಲಿ ಕೂಡ ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ಒಂದು ತಂಡ ಕೂಡ ಲೆಜೆಂಡ್ ಆಗಿ ನಮ್ಮೊಟ್ಟಿಗೆ ಒಂದು ಆಟ ಆಡ್ತಾ ಇದ್ದಾರೆ. ಸೀಸನ್ ಮೂರಾಗಿದ್ದು ನಾಲ್ಕನೇ ಆವರಣಕ್ಕೆ ನಾವು ಈಗ ನಮ್ಮ ಪಂದ್ಯಾಟ ಮುಂದುವರಿಸ್ತಾ ಇದ್ದೇವೆ. ಸೌಹಾರ್ದದಿಂದ, ಪ್ರೀತಿ ವಿಶ್ವಾಸದಿಂದ ಮೂರು ಅವಧಿ ಕೂಡ ಊರಿನ ನಾಗರಿಕರು ನಮಗೆ ಸಹಕಾರ ನೀಡಿದ್ದಾರೆ. ಅದೇ ತರ ಸೀಸನ್ ನಾಲ್ಕೇ ಕೂಡ ಸಹಕಾರ ನೀಡೋದೊಂದಿಗೆ ಇಲ್ಲಿನ ಪ್ರತಿಯೊಬ್ಬ ನಾಗರಿಕನ ಧ್ಯೇಯ ಆಗಿರ್ತದೆ ಪ್ರೀತಿ, ವಿಶ್ವಾಸ, ಸಹೋದರ ನಾವು ಬದುಕಬೇಕು, ಅದು ಕ್ರೀಡೆಯೊಂದಿಗೆ ನಾವು ಬೆಳವಣಿಗೆ ಮಾಡಿ ಆ ಕ್ರೀಡೆಯು ಕೂಡ ಉಳಿಯಬೇಕು ಅಂತ ನಮ್ಮ ಧ್ಯೇಯ ಆಗಿರ್ತದೆ.
ಗಲ್ಲಿ ಪ್ರೀಮಿಯರ್ ಲೀಗ್ ಲೇಟ್ ಸರೋಜಿನಿ ಪುಂಡಲೀಕ ಕರ್ಕೇರ ಎಂಬ ಇವರ ಸ್ಮರಣಾರ್ಥ ಒಂದು ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾಟ ಶುಕ್ರವಾರ ಈ ಪಂದ್ಯಾಟ ನಡೆದು ನಾಳಿನ ಆದಿತ್ಯವಾರಕ್ಕೆ ಈ ಪಂದ್ಯಾಟ ಕೊನೆಗೊಳ್ಳುತ್ತದೆ. ಸೊ ಬಹಳ ಒಂದು ರೋಮಾಂಚನಕಾರಿ ಪಂದ್ಯಾಟಗಳು ಇತ್ತೀಚಿನ ದಿನಗಳಲ್ಲಿ ನಡೆದಿತ್ತು. ಸೊ ಒಂದು ಒಳ್ಳೆಯ ಪಂದ್ಯಾಕೂಟ. ಯಾಕಂದ್ರೆ ಕೆಲವು ಯುವಕರು ಬೆಳಗಿನ ಹೊತ್ತಲ್ಲಿ ಕೆಲಸದ ಸಮಯ ಇರ್ತಾರೆ, ಆದರೆ ಸಂಜೆ ಹೊತ್ತಲ್ಲಿ ಕರೆಕ್ಟ್ ಎಂಟುವರೆಗೆ ಈ ಪಂದ್ಯಾಟ ಸ್ಟಾರ್ಟ್ ಆಗಿ ಹತ್ತುವರೆಗೆ ಈ ಪಂದ್ಯಾಟ ಮುಕ್ತಾಯವಾಗ್ತದೆ. ಯಾವುದೇ ಯಾರಿಗೂ ಯಾವುದೇ ತೊಂದರೆ ಇಲ್ಲದೆ ಬಹಳ ಒಗ್ಗಟ್ಟಿನ ಈ ಪಂದ್ಯಾಟ ನಡೆಯುತ್ತದೆ. ಸೊ ನಿನ್ನೆಯ ದಿವಸ ಬಹಳ ರೋಮಾಂಚನಕಾರಿಯಾಗಿ ಪಂದ್ಯಾಟ ಆಗಿತ್ತು. ಸೊ ಮಂಗಳೂರು ಅಂದರೆ ಅಂಡ್ರಮ್ ಅಲ್ಲಿ ಫೇಮಸ್, ಆದರೆ ಇಲ್ಲಿ ಆರು ಬಾಲಿಗೆ ಆರು ರನ್ನು ತೆಗಿಲು ಸಹ ತುಂಬಾ ಕಷ್ಟಕರ. ಯಾಕೆಂದ್ರೆ ಇಲ್ಲಿ ಸ್ಟ್ರೈಟ್ ಕಾಣ್ತದಲ್ಲ, ಆ ಸ್ಟ್ರೈಟ್ ಅಲ್ಲಿ ಹೊಡೆದ್ರೆ ಮಾತ್ರ ಸಿಕ್ಸ್. ಸೊ ಮನೆಗೆಲ್ಲ ಬಿದ್ದರೆ ಔಟು, ಪಿಚ್ಚಾಗಿ ಬಿದ್ದರೆ ಒನ್ ಡಿ ಟೂ ಡಿ ಆ ರೀತಿಯ ರೂಲ್ಸ್ಗಳುಂಟು. ಸೊ ನಾವು ಎನಿಸಿದ್ವಿ ಒಂದು ತಂಡ ಆರು ಬಾಲಲ್ಲಿ ಆರು ಈಸಿಯಾಗಿ ವಿನ್ ಆಗ್ಬೋದಂತ, ಆದರೆ ಆರು ಬಾಲಲ್ಲಿ ಆರು ರನ್ ತೆಗಿಲಿಕ್ಕೆ ಆಗಿಲ್ಲ. ಬದಲಾಗಿ ಆ ತಂಡವು ನಾಲ್ಕು ರನ್ನಿಗೆ ಸೋತು ಒಂದು ತಂಡವು ನಿನ್ನೆ ಇವತ್ತಿನ ಪ್ಲೇ ಆಫ್ಗೆ ಅರ್ಹತೆಯನ್ನು ಪಡೆದಿರುತ್ತದೆ. ಸೊ ಇದೊಂದು ಒಳ್ಳೆಯ ಉತ್ತಮ ಪಂದ್ಯಾಟ. ನಮ್ಮ ಸ್ಥಳೀಯ ವಾರ್ಡಿನ ಜನಪ್ರಿಯ ಕಾರ್ಪೊರೇಟರ್ ಅಬ್ದುಲ್ ರತೀಫ್ ರವರ ನೇತೃತ್ವದ ಬಹಳ ಸೊಗಸಾದ ಪಂದ್ಯಾಟವು ಇಷ್ಟರವರೆಗೆ ನಡೆದಿತ್ತು. ನಾಳೆ ಅಲ್ಲ ನಾಳ್ದು ಆದಿತ್ಯವಾರ ಈ ಪಂದ್ಯಾಟವು ಫೈನಲ್ ಪಂದ್ಯಾಟ ಮುಖಾಂತರ ಕೊನೆಗೊಳ್ಳಲಿದೆ.